ಶಾಲೆಯಿಂದ ಬರ್ತಾರೆ ಅವರು. ಬರೋ ಸಂದರ್ಭದಲ್ಲಿ ನಾಗಲಿಂಗ ಸ್ವಾಮಿಗಳು ಮನೆಗೆ ಬರ್ತಾರೆ. ಬರೋ ಸಂದರ್ಭದಲ್ಲಿ ತಾಯಿ ಸ್ನಾನ ಮಾಡ್ತಿರ್ತಾಳೆ ನಾಗಮ್ಮ.
ಹ್ಞೂ
ಮನೆಯಲ್ಲಿ ಯಾರೂ ಇರ್ತೋದಿಲ್ಲ, ತಾಯಿ ಮಾತ್ರ ಒಬ್ಬಳೇ ಇರ್ತಾಳೆ. ಆ ಸಂದರ್ಭಕ್ಕೆ ಯಾರು ಶಿಷ್ಯರು ಮುಂದೆ ಬರಲ್ಲ ಅಲ್ಲಿರುವಂಥ.
ಅಂತ ದೊಡ್ಡ ಬೆಂಕಿ, ಉರಿಯೋ ಬೆಂಕಿಯಲ್ಲಿ ಜೀವ ಭಯದಿಂದ ಸುಮ್ಮನಾಗ್ತಾರೆ.
ದೊಡ್ಡ ಬೆಂಕಿ, ಭಾಳ ದೊಡ್ಡ ಎತ್ತರ ಬೆಂಕಿ ಇರುತ್ತೆ, ಜೀವ ಭಯಕ್ಕೆ ಯಾರೂ ಹೋಗೋದಿಲ್ಲ.
ಹಾಂ
ಅವಾಗ ನಾಗಲಿಂಗ ಸ್ವಾಮಿಗಳು ಬರ್ತಾರೆ, ಗುರುವಿಗೆ ಹೇಳ್ತಾರೆ, ನಿನ್ನ ಆಶೀರ್ವಾದ ಇದ್ದರೆ ನಾನು ಹೋಗಿ ತೊಗೊಂಡು ಬರ್ತೇನೆ, ಯಾಕೆ ಹೆದರ್ತೀಯ ನೀನು ಅಂತ, ಯಾಕೆ ಭಯಗೊಳ್ತೀಯ, ನಾನು ಬೇರೆ ಇಲ್ಲ ನೀನು ಬೇರೆ ಇಲ್ಲ, ನನ್ನ ಅಂಶನೇ ನೀ ಇದ್ದೀಯ, ಹಾಗಾಗಿ ನೀನನ್ನು ಹೆದರಬೇಡ, ಇನ್ನು ಮೇಲಿಂತ್ರ ಜಗತ್ತೇ ನಿನಗೆ ಹೆದರುವಂತಾಗಲಿ ಅಂತ ಆ ಒಂದು ಗುಹೆಗೆ ಇವರು ಹೋಗ್ತಾರೆ.
ಹ್ಞೂ ಹ್ಞೂ
ನಾಗಲಿಂಗ ಸ್ವಾಮಿ ಮೌನೇಶ್ವರ ಹೋಗಿ ಏನೋ ಐಕ್ಯ ಆದಂಥ ಗುಹೆ ಏನಂತಂತಾರಲ್ಲ, ಆ ಗುಹೆಗೆ ಇವರು ಹೋಗ್ತಾರೆ. ಹೋಗಿ ಇವರು ಬರೋದೇ ನವಲಗುಂದಕ್ಕೆ ಬರ್ತಾರೆ ಮೊದಲಿಗೆ ಇಲ್ಲಿ.
ಇಲ್ಲಿ ಹಾಂ ಮೊದಲಿಗೆ ಬಂದದ್ದು ಫಸ್ಟು.
ಹೌದು, ಮೊದಲಿಗೆ ಇಲ್ಲಿ ಬಂದಾಗ ಅಲ್ಲಿ ಮೌನೇಶ್ವರ ಅಂತ ಒಂದು
ಹಾಂ ಹಾಂ ಗುಡಿ. ಆತ್ಮೀಯ ವೀಕ್ಷಕರೇ, ನಾನೀಗ ನವಲಗುಂದದ ಅಜಾತ ನಾಗಲಿಂಗ ಸ್ವಾಮಿಯ ಮಠದಲ್ಲಿದ್ದೇನೆ. ಈ ನಾಗಲಿಂಗ ಸ್ವಾಮಿಗಳು 18ನೇ ಶತಮಾನದ ದಾರ್ಶನಿಕರು, ಜೊತೆಗೆ ಪವಾಡ ಪುರುಷರು ಸಹ ಆಗಿದ್ದಾರೆ. ಇವರು ಹುಬ್ಬಳ್ಳಿಯ ಸಿದ್ಧಾರೂಢ ಸ್ವಾಮಿಗಳು, ಸಂತ ಶಿಶುನಾಳ ಶರೀಫರು ಹಾಗೂ ಗರಗದ ಮಡಿವಾಳೇಶ್ವರ ಸ್ವಾಮಿಗಳ ಸಮಕಾಲೀನರಾಗಿದ್ದು ಅವರ ಜೊತೆ ಉತ್ತಮ ಒಡನಾಟವನ್ನು ಹೊಂದಿದ್ದರು. ಸೊ ನಾವೀಗ ಈ ನವಲಗುಂದದ ಅಜಾತ ನಾಗಲಿಂಗ ಸ್ವಾಮಿಗಳ ಸಂಪೂರ್ಣ ಚರಿತ್ರೆ, ಇತಿಹಾಸ ಹಾಗೆ ಪವಾಡಗಳ ಕುರಿತು ಈ ನಾಗಲಿಂಗ ಅಜ್ಜನ ಮಠದ ಸ್ವಾಮಿಗಳಾದಂತಹ ಶ್ರೀ ಸಿದ್ದಯ್ಯ ಸ್ವಾಮಿಗಳವರಿಂದ ಸಂಪೂರ್ಣ ಮಾಹಿತಿಯನ್ನು ಪಡೆಯೋಣ.
ನಾಗಲಿಂಗ ಸ್ವಾಮಿಗಳು ಮೂಲತಃ ರಾಯಚೂರು ಜಿಲ್ಲೆ ಸಿನ್ನೂರು ತಾಲೂಕು ಜವಳಗೆರೆಯಲ್ಲಿ ಜನಿಸಿದರು ಅವರು.
ಹ್ಞೂ
ಮೂಲತಃ ನಾಗಲಿಂಗ ಸ್ವಾಮಿ ಇವರ ಜನನ ಪೂರ್ವ ಹೇಗಾಯ್ತಂತಂದರೆ, ಇವರ ತಾಯಿ ಗರ್ಭಿಣಿ ಇದ್ದರು, ಏನು ನಾಗಮ್ಮ ಅಂತ ತಾಯಿ ಹೆಸರು. ಇವರ ತಾಯಿ ಗರ್ಭಿಣಿ ಇದ್ದರು. ಗರ್ಭಿಣಿ ಇದ್ದಂಥ ಸಂದರ್ಭದಲ್ಲಿ ಅವರಿಗೊಂದು ಸ್ವಪ್ನ ಕಾಣಿಸ್ಕೊಳ್ತದೆ ಮಲಗಿದಂಥ ಸಂದರ್ಭ.
ಹ್ಞೂ
ಹೇಗಂತಂದರೆ, ಸ್ವತಃ ದೇವಿನೇ ಅವಳಿಗೆ ಪ್ರತ್ಯಕ್ಷ ಆಗ್ತಾಳೆ ಸ್ವಪ್ನದಲ್ಲಿ. ದೇವಿನೇ ಸ್ವಪ್ನದಲ್ಲಿ ಪ್ರತ್ಯಕ್ಷ ಆಗಿ, ನಾನೇ ನಿನಗೆ ಪುರುಷರೂಪ ಧರಿಸಿ ಮಗನಾಗಿ ಬರುತ್ತೇನೆ, ನನ್ನ ಹೆಸರು ನಾಗಲಿಂಗ ಅಂತ ನಾಮಕರಣ ಮಾಡುವಂಥ ದೇವಿನೇ ಹೇಳಿ ಅದೃಶ್ಯ ಆಗ್ತಾಳೆ. ಆ ಸ್ವಪ್ನ ಅವಳಿಗೆ ಬೀಳುತ್ತೆ, ತಾಯಿಯವರಿಗೆ, ನಾಗಲಿಂಗ ಸ್ವಾಮಿಗಳ ತಾಯಿ ನಾಗಮ್ಮನ. ಹೀಗೆ ಅವರು ಮುಂದೆ ಅದೇ ಮಗುನೇ ನಾಗಲಿಂಗ ಸ್ವಾಮಿಗಳಾಗಿ ಜನನ ಆಗ್ತಾರೆ. ಆಮೇಲೆ ಹುಟ್ಟುತ್ತಾನೆ ಇವರಿಗೆ ವೈರಾಗ್ಯ ಒಲದು ಬಂದ್ಬಿಡುತ್ತೆ ನಾಗಲಿಂಗ ಸ್ವಾಮಿಗಳಿಗೆ.
ಹ್ಞೂ
ಹುಟ್ಟುತ್ತಾನೆ ವೈರಾಗ್ಯ ಬಂದ್ಬಿಡುತ್ತೆ ಅವರಿಗೆ. ಒಂದು ಸಾರಿ ಚಿಕ್ಕವರಿದ್ದಾಗ ಇವರು ಶಾಲೆಗೆ ಹೋಗಿರ್ತಾರೆ,
ಓ, ಶಾಲೆಗೆ ಹೋಗ್ತಾ ಇರ್ತಾರೆ.
ಹೋಗ್ತಾ ಇದ್ದರು ಇವರು.
ಹಾಂ, ಎಷ್ಟನೇ ಕ್ಲಾಸು ಸುಮಾರು ಅಂದಾಜು?
ಸುಮಾರು 1ನೇ ಕ್ಲಾಸ್ ಅಥವಾ 2ನೇ ಕ್ಲಾಸ್ ಈ ಸಂದರ್ಭ ಅಷ್ಟೇ.
ಹಾಂ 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 ಹಾಂ
ಅವರು 8ನೇ ವಯಸ್ಸಿನಲ್ಲೇ ಮನೆ ತೊರೆದ್ರು ಅಂತ ಚರಿತ್ರೆಯಲ್ಲಿ ಬರುತ್ತೆ.
ಮನೆ ತರೋದು. ಹಾಂ.
ಅವಾಗ ಅವರು ಸುಮಾರು ಒಂದು 1ನೇ ಕ್ಲಾಸ್ ಅಥವಾ 2ನೇ ಕ್ಲಾಸು ಶಾಲೆಗೆ ಹೋಗ್ತಾ ಇರೋ ಸಂದರ್ಭದಲ್ಲಿ ಏನಾಗುತ್ತೆ ಒಂದು ಸಾರಿ ಅಂತಂದರೆ, ಶಾಲೆಯಿಂದ ಬರ್ತಾರೆ ಅವರು. ಬರೋ ಸಂದರ್ಭದಲ್ಲಿ ನಾಗಲಿಂಗ ಸ್ವಾಮಿಗಳು ಮನೆಗೆ ಬರ್ತಾರೆ. ಬರೋ ಸಂದರ್ಭದಲ್ಲಿ ತಾಯಿ ಸ್ನಾನ ಮಾಡ್ತಿರ್ತಾಳೆ ನಾಗಮ್ಮ.
ಹ್ಞೂ ಹ್ಞೂ
ಮನೆಯಲ್ಲಿ ಯಾರೂ ಇರ್ತೋದಿಲ್ಲ, ತಾಯಿ ಮಾತ್ರ ಒಬ್ಬಳೇ ಇರ್ತಾಳೆ. ಉಳಿದವರೆಲ್ಲ ಅವರ ತಂದೆ, ನಾಗಲಿಂಗ ಸ್ವಾಮಿಗಳ ತಂದೆ ಅವರೆಲ್ಲ ಮತ್ತು ಅವರ ಸಹೋದರರು ಇದ್ದರು.
ಕೆಲಸ ಕಾರ್ಯಗಳಿತ್ತು. ಓ. ಹ್ಞೂ
ಅವರೆಲ್ಲ ತಮ್ಮ ಕೆಲಸದ ನಿಮಿತ್ತ ಹೊರಗಡೆ ಹೋಗಿರ್ತಾರೆ. ತಾಯಿ ಒಬ್ಬಳೇ ಇರ್ತಾಳೆ ಮನೆಯಲ್ಲಿ. ಅವಳು ತಾಯಿ ಸ್ನಾನ ಮಾಡ್ತಿರ್ತಾಳೆ ನಾಗಲಿಂಗ ಸ್ವಾಮಿ.
ಹ್ಞೂ
ಆವಾಗ ಅವರು ಮುಖ್ಯದ್ವಾರ ತೊರೆದು ತೆಗೆದು ಒಳಗೆ ಬರ್ತಾರೆ. ಅವ್ವ ಅವ್ವ ಎಲ್ಲಿದೆ ಎಲ್ಲಿದೆ ಅಂತ ನೋಡ್ತಾರೆ ಮನೆಯಲ್ಲೆಲ್ಲ.
ಹ್ಞೂ
ಅವ್ರು ಕಾಣೋದಿಲ್ಲ ನಾಗಲಿಂಗ ಸ್ವಾಮಿ, ಯಾರೋ ನಾಗಮ್ಮ ಕಾಣೋದಿಲ್ಲ ಅಂದ ತಕ್ಷಣ ಆವಾಗ ಬಚ್ಚಲ ಮನೆಯಲ್ಲಿ ಆ ಶಬ್ದ ಬರುತ್ತೆ, ಸ್ನಾನ ಮಾಡೋ ಶಬ್ದ.
ಹ್ಞೂ ಹ್ಞೂ
ಅವ್ವ ನೀ ಎಲ್ಲಿದೆಯಾ ಅಂತಂತಂದು ಬಾಗಿಲವನ್ನು ತೆಗೆದು ಬಿಡ್ತಾರೆ ನಾಗಲಿಂಗ ಸ್ವಾಮಿ.
ಹ್ಞೂ
ಆವಾಗ ಸ್ನಾನ ಮಾಡ್ತಿರ್ತಾಳೆ ಅವರು, ಬೆತ್ತಲೆ ಆಗಿರ್ತಾರಲ್ಲ.
ಹ್ಞೂ
ಆವಾಗ ಸ್ನಾನ ಮಾಡೋದನ್ನು ನೋಡಿಬಿಟ್ಟು ಅವರು ಗಾಬರಿಗೊಳ್ತಾರೆ ತಾಯಿ.
ಹ್ಞೂ
ಹೀಗೆಲ್ಲ ನೀನು ಹೆಣ್ಮಕ್ಳು ಸ್ನಾನ ಮಾಡುವಾಗ ಹಾಗೆಲ್ಲ ಬಾಗಿಲ ತೆಗೆದು ಬರಬಾರ್ದಪ್ಪ ಅಂತಂದು ಹೇಳ್ತಾರೆ.
ಹ್ಞೂ
ಆವಾಗ ನಾಗಲಿಂಗ ಸ್ವಾಮಿಗಳು ಒಂದು ಮಾತು ಹೇಳ್ತಾರೆ, ನಾನು ಬಂದ ದಾರಿಯನ್ನು ನಾನು ನೋಡಿದರೆ ನಿನಗೇನು ತೊಂದರೆ ಅಂತ.
ಹ್ಞೂ ಹ್ಞೂ ಹ್ಞೂ
ನಾಗಲಿಂಗ ಸ್ವಾಮಿಗಳು, ನಾ ಹುಟ್ಟಿ ಬಂದ ದಾರಿ ನೋಡಿದರೆ ನಿನಗೇನು ತೊಂದರೆ ಅಂತ.
ಹ್ಞೂ ಹ್ಞೂ ಹ್ಞೂ
ಆವಾಗ ನೀನು ಇನ್ನೂ ಚಿಕ್ಕವನಾಗಿದೆಯಾ, ಇಂತಿಂತೆಲ್ಲ ದೊಡ್ಡ ದೊಡ್ಡ ಮಾತು ಮಾತಾಡ್ತೀಯಾ ಅಂತಂತಂದು ಗದರಿಸ್ತಾರೆ ನಾಗಲಿಂಗ ಸ್ವಾಮಿ.
ಹ್ಞೂ
ಆವಾಗ ಇಲ್ಲ, ಅದರಿಂದ ಏನು ತೊಂದರೆ, ನಿನಗೇನು ತೊಂದರೆ ಆಯಿತು, ನಾನು ಹುಟ್ಟಿ ಬಂದ ಮಾರ್ಗವನ್ನು ನಾನು ನೋಡಿದ್ದೇನೆ, ನಿನಗೇನು ತೊಂದರೆ ಆಯಿತು ಅಂತ ಮತ್ತೆ ಅದು ಆವಾಗ ಅದು ಸ್ವಲ್ಪ ಕೋಪ ಬಂದು ತಾಯಿ, ಹಾಳಾಗಿ ಹೋಗ್ಬಾರ್ದ ನೀನು, ಯಾಕೆ ಹೀಗೆ ನನಗೆ ಪ್ರಶ್ನೆ ಮಾಡ್ತಾ ಇದೆಯಾ ಅಂತಂತಂದು ಅಂದಾಗ, ಆಯಿತು ನಿನ್ನ ಆಜ್ಞೆ ಸಿಕ್ತು, ನಾನು ಹೊರಡ್ತೇನೆ ಅಂತಂದು ಅದೇ ಒಂದು ಮಾತಿಗೆ ಅವರು ಮನೆ ಬಿಟ್ಟು ಹೊರಟು ಬಿಡ್ತಾರೆ.
ಹ್ಞೂ ಹೌದು ಹೌದು. ಹ್ಞೂ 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 ಓ,
ಸುಮಾರು 1ನೇ 2ನೇ ಕ್ಲಾಸು, 6 ಅಥವಾ 8ನೇ ವಯಸ್ಸು, ಅಷ್ಟು ಚಿಕ್ಕ ವಯಸ್ಸಲ್ಲಿ ನಾಗಲಿಂಗ.
ಆ ಚಿಕ್ಕ ವಯಸ್ಸಲ್ಲಿ. ಹ್ಞೂ
ಮುಂದೆ ಅವರು ಸುಮಾರು ಕಡೆ ಗುರುಗಳನ್ನು ಹುಡುಕ್ತಾರೆ. ಅವರು ಅವರಿಗೆ ಯೋಗ್ಯವಾದ ಗುರುಗಳು ಸಿಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ನನಗೆ ಇಂಥದೇ ಗುರುಗಳು ಬೇಕು, ನನಗೆ ಹೀಗೆ ಜೀವನ್ಮುಕ್ತಿಗೆ ನನಗೆ ಮಾರ್ಗವನ್ನು ತೋರಿಸ್ಬೇಕು ಅವನು, ಅಂಥ ಗುರುಗಳನ್ನೆಲ್ಲ ಹುಡುಕ್ತಾರೆ ಅವರು. ಅವ್ರಿಗೆ ಯಾರೂ ಅಂಥ ಗುರುಗಳು ಸಿಗೋದಿಲ್ಲ.
ಹ್ಞೂ
ನಿನಗೆ ಯಂತ್ರ ಮಂತ್ರಗಳನ್ನು ಹೇಳಿಕೊಡ್ತೇನೆ, ಅಷ್ಟಸಿದ್ಧಿಗಳನ್ನು ಹೇಳಿಕೊಡ್ತೇನೆ, ಬಾ ನೀನು ಅಂತ ಎಲ್ಲ ಗುರುಗಳು ಅಲ್ಲಿ ಸಿಗ್ತಾರೆ ಅವ್ರಿಗೆ.
ಹ್ಞೂ
ನನಗೆಲ್ಲ ಇವು ಬೇಕಾಗಿಲ್ಲ ಅಂತ ಅವ್ರು ಹೇಳ್ತಾರೆ ನಾಗಲಿಂಗ ಸ್ವಾಮಿ.
ಹ್ಞೂ ಹ್ಞೂ
ಕೊನೆಗೆ ಅವರು ಎಷ್ಟೆಲ್ಲ ಹುಡುಕ್ತಾರೆ, ಸುಮಾರು ಒಂದು ವರ್ಷಗಳ ಪರ್ಯಂತ ಪರ್ಯಟನೆ ಮಾಡ್ತಾರೆ. ಅವ್ರಿಗೆ ಯಾರೂ ಹಂಗೆ ಯೋಗ್ಯ ಗುರು ಸಿಗೋದಿಲ್ಲ. ಮುಂದೆ ಅಲ್ಲೇ ಒಂದು ಗುಡ್ಡದ ತುದಿಯಲ್ಲಿ ಹೋಗಿ ಅವರು ಏಕಾಂತವಾಗಿ ಕುಳ್ಕೊಂಡಿರ್ತಾರೆ.
ಎಲ್ಲೋ ರಾಯಚೂರು.
ಅದೇ ಅವರ ಭಾಗದಲ್ಲಿ, ಆ ಭಾಗದಲ್ಲಿ ಅಲ್ಲಿ ಮಲದ ಗುಡ್ಡ ಅಂತ ಒಂದೇನೋ ಬರುತ್ತೆ, ಅದು ಮಲದ ಗುಡ್ಡ ಅಂತ.
ಹಾಂ ಹಾಂ. ಹ್ಞೂ
ಆ ಮಲದ ಗುಡ್ಡದ ಮೇಲೆ ಅವ್ರು ಹೋಗಿ ಕೂತ್ಕೊಂಡಿರ್ತಾರೆ. ಆ ಕೂತ್ಕೊಂಡಂಥ ಸಂದರ್ಭದಲ್ಲಿ ಅಲ್ಲಿ ಕುರಿಗಾಯಿ ಒಬ್ಬನು ಕುರಿ ಮೇಯಿಸ್ತಾ ಬರ್ತಾನೆ ಆ ಗುಡ್ಡದಲ್ಲಿ.
ಹ್ಞೂ
ಆವಾಗ ಬಂದು ಆ ಚಿಕ್ಕ ಬಾಲಕನನ್ನು ನೋಡಿ, ಏನಪ್ಪ ನೀನು, ಯಾವ ಊರವನು, ಏನು ಹೀಗೆ ಅಂತಂತಂದು ಎಲ್ಲ ಕೇಳ್ತಾರೆ. ಕೇಳಿದ ತಕ್ಷಣ ಆವಾಗ ಅವನು ಆ ಕುರಿಗಾಯಿ ಕೇಳಿದ ತಕ್ಷಣ ನಾಗಲಿಂಗ ಸ್ವಾಮಿಗಳು ಹೇಳ್ತಾರೆ ಏನಂತಂತಂದರೆ, ನಾನು ಹೀಗೆ ನಮ್ಮದು ಜವಳಗೇರಿ ಊರು, ನಾನು ಅಲ್ಲಿಂದ ಬಂದಿದ್ದೇನೆ, ನನಗೆ ಗುರುವಿನ ಅರಸ್ತಾ ಬಂದಿದ್ದೇನೆ, ನನಗೆ ಗುರು ಸಿಗ್ತಾ ಇಲ್ಲ, ಯೋಗ್ಯ ಗುರು, ಹೀಗಾಗಿ ನಾನು ಚಿಂತೆ ಮಾಡ್ತಾ ನಾನು ಇಲ್ಲಿ ಕೂತ್ಕೊಂಡಿದ್ದೇನೆ, ಆ ಗುರು ನನಗೆ ಯೋಗ್ಯವಾದ ಸಿಗ್ತಾ ಇಲ್ಲದಕ್ಕೆ ನಾನು ಇಲ್ಲಿ ಬಂದು ಕೂತ್ಕೊಂಡಿದ್ದೀನಿ ಏಕಾಂತವಾಗಿ ಅಂತ ಹೇಳ್ತಾರೆ.
ಹ್ಞೂ
ಆವಾಗ ಅವನು ಏನೋ ಅವನು ಕುರಿ ಮೇಯಿಸ್ತಾ ಇದ್ನಲ್ಲ ಕುರಿಗಾಯಿ, ಅವನು ಕೇಳ್ತಾನೆ, ನೀನು ತಂದೆ ತಾಯಿಗಳ ಅಪ್ಪಣೆ ಪಡೆದು ಬಂದಿದ್ದೀಯಾ ಮನೆಯಿಂದ ಬರಬೇಕಾದ್ರೆ ಅಂತ.
ಹ್ಞೂ ಸರಿ, ಹೌದು.
ಯಾಕಂದರೆ ತಂದೆ ತಾಯಿಗಳು ನಿನ್ನನ್ನು ಹುಟ್ಟಲಿಕ್ಕೆ ಕಾರಣ ಅವರು, ಅವರಿಬ್ಬರ ಆಶೀರ್ವಾದ ಮತ್ತು ಅಪ್ಪಣೆ ಇದ್ದರೆ ಮಾತ್ರ ನಿನಗೆ ಗುರು ಸಿಗ್ಲಿಕ್ಕೆ ಸಾಧ್ಯ.
ಹ್ಞೂ
ಅವರ ಸಂಪೂರ್ಣ ಆಶೀರ್ವಾದ ಮಾಡಬೇಕು ನೀನು ತೊರಿಲಿಕ್ಕೆ, ಅಂದರೆ ಗುರು ಸಿಗ್ತಾನೆ, ನಿಮ್ಗೆ ಸಿಗಲ್ಲ ಅಂತ ಸಿಗೋದಿಲ್ಲ.
ಹ್ಞೂ ಹ್ಞೂ
ಇಲ್ಲ ತಾಯಿ ಕೊಟ್ಟಿದ್ದಾಳೆ, ನನಗೆ ತಂದೆ ಕೊಟ್ಟಿಲ್ಲ, ತಂದೆಯಿಂದ ತಗೋಲಿಲ್ಲ ನಾನು.
ಹ್ಞೂ
ಇಲ್ಲಪ್ಪ, ನಿಮ್ಮ ತಂದೆ ತಾಯಿಗಳ ಒಪ್ಪಿಗೆ ತೊಗೊಂಡು ಬಂದಮೇಲೆ ನಿನಗೆ ಗುರು ಸಿಗ್ಲಿಕ್ಕೆ ಸಾಧ್ಯ ಅಂತ ಅವನು ತನ್ನ ಅನುಭವದ ನುಡಿಗಳನ್ನು ಹೇಳ್ತಾನೆ.
ಹ್ಞೂ
ಹಾಗಾದರೆ ನಾನು ಹೋಗಿ ತಂದೆಯ ಆಶೀರ್ವಾದವನ್ನು ಪಡ್ಕೊಂಡು ಬರ್ತೇನೆ ಹೋಗಿ ಅಂತಂತಂದು ಮತ್ತೆ ಅವರು ಜವಳಗೆರೆಗೆ ಬರ್ತಾರೆ. ಜವಳಗೆರೆಗೆ ಬಂದು ಮನೆಗೆ ಹೋಗ್ತಾರೆ. ಮನೆಗೆ ಹೋಗಿ ಅಲ್ಲಿ ತಂದೆ ತಾಯಿಗಳಿಗೆ ಹಠ ಹಿಡಿತಾರೆ, ಇಲ್ಲ ನನಗೆ ಆಶೀರ್ವಾದ ನೀವು ಕೊಡಲೇಬೇಕು, ನಾನು ಸಂಸಾರದಲ್ಲಿ ಬೀಳೋನಲ್ಲ, ನಾನು ವೈರಾಗ್ಯ ಪರನಾಗಿ ನಾನು ಹೋಗೋನು, ನನಗೆ ಇದರಲ್ಲೆಲ್ಲ ಆಸಕ್ತಿ ಇಲ್ಲ ಅಂತ ಹೇಳಿಬಿಟ್ಟು ಅವ್ರು ಹಠ ಹಿಡಿತಾರೆ.
ಹ್ಞೂ
ಅವನಿಗೆ ಎಲ್ಲ ರೀತಿ ತಿಳಿಸಿ ಹೇಳ್ತಾರೆ ತಂದೆ ತಾಯಿಗಳು, ಇಲ್ಲ ಅದರಲ್ಲಿ ಸುಖ ಎಲ್ಲ ಹಾಗೆ ಹೀಗೆ ಅಂತ ತಂದು ಎಲ್ಲ ಹೇಳ್ತಾರೆ. ಇಲ್ಲ ನನಗೆ ಅದೆಲ್ಲ ಏನು ಬೇಡ, ನಾನು ವೈರಾಗ್ಯನಾಗಿ ನಾನು ಹೋಗಲೇಬೇಕು ಅಂತಂತಂದು ಅವರು ಇದನ್ನು ಮಾಡಿದ ನಂತರ ಕೊನೆಗೆ ಬಹಳ ಒಂದು ಇಬ್ಬರ ಚರ್ಚೆ, ತಂದೆ ತಾಯಿ ಮತ್ತು ಮಗನ ಮೂರು ಜನ ಚರ್ಚೆ ನಂತರ ನಿರ್ಧಾರ ಆಗತ್ತೆ ಅಪ್ಪಣೆ ಕೊಡೋದಂತ.
ಹ್ಞೂ
ಆವಾಗ ಅವ್ರಿಗೆ ಖುಷಿ ಆಗುತ್ತೆ ನಾಗಲಿಂಗ ಸ್ವಾಮಿಗಳಿಗೆ, ನನಗೆ ತಂದೆ ತಾಯಿಗಳು ಸನ್ಯಾಸ ದೀಕ್ಷೆ ಪಡೀಲಿಕ್ಕೆ ಅಥವಾ ನನ್ನನ್ನು ವೈರಾಗ್ಯನಾಗಿ ಬಿಡಲಿಕ್ಕೆ ಒಪ್ಪಿದರು ಅಂತಂತಂದು ಖುಷಿ ಆಗುತ್ತೆ. ಖುಷಿ ಆದ ತಕ್ಷಣ ಅವರು ತಾವು ಏನು ಧೋತಿ ಉಟ್ಕೊತಿದ್ರಲ್ಲ ದೋತ್ರವನ್ನು, ಆ ದೋತ್ರವನ್ನೇ ಮೂರು ತುಂಡಾಗಿ ಮಾಡ್ಕೊತಾರೆ ಹರಿದು.
ಹ್ಞೂ ಹ್ಞೂ ಹ್ಞೂ
ಅವಾಗಲೇ ಮೂರು ತುಂಡು ಮಾಡಿ ಒಂದನ್ನು ಕಪ್ಪನಿಯನ್ನಾಗಿ ಮಾಡಿ ಒಂದು ಶಲ್ಯೆಯಾಗಿ ಹೊತ್ಕೊತಾರೆ, ಒಂದನ್ನು ಜೋಳಿಗೆಯಾಗಿ ಮಾಡ್ಕೊತಾರೆ.
ಹ್ಞೂ
ಮಾಡಿಕೊಂಡು ನೀವೇ ನಮಗೆ ಪ್ರಥಮ ಭಿಕ್ಷೆ ಕೊಡಿ ಅಂತಂತಂದು ಅವರಿಬ್ಬರ ಕಡೆಯಿಂದಲೇ, ತಂದೆ ತಾಯಿ ಕಡೆಯಿಂದಲೇ ಪ್ರಥಮ ಭಿಕ್ಷೆ ತಗೊಂಡು ಹೊರಡ್ತಾರೆ.
ಹ್ಞೂ
ಇದಕ್ಕಿಂತ ಪೂರ್ವದಲ್ಲಿ ಅವರ ಮನೆಗೆ ತಾಯಿ ಗರ್ಭಿಣಿ ಇದ್ದಾಗ ಚಿದಾನಂದ ಅವಧೂತರು ಅವರು ಹೋಗಿರ್ತಾರೆ.
ಹ್ಞೂ
ಚಿದಾನಂದ ಅವಧೂತರು ದೇವಿ ಮಹಾತ್ಮೆಯನ್ನು ಗ್ರಂಥವನ್ನು ರಚನೆ ಮಾಡಿದ್ರಲ್ಲ ಸಿದ್ಧ ಪರ್ವತದಲ್ಲಿ ದೇವಿ ಸಾಕ್ಷಾತ್ಕಾರ ಮಾಡಿಕೊಂಡು, ಆ ಚಿದಾನಂದ ಅವಧೂತರು ಅವರ ಮನೆಗೆ ಹೋಗಿ, ನಿಮ್ಮ ಮನೆಯಲ್ಲಿ ಒಬ್ಬ ದೊಡ್ಡ ಮಹಾತ್ಮ ಜನನ ಆಗ್ತಾನೆ, ಅವನಿಗೆ ಉಪನಯನ ಮಾಡಿ ಉಪನಯನ ಸಂದರ್ಭಕ್ಕೆ ಈ ಪುಸ್ತಕಗಳನ್ನು ಓದಲಿಕ್ಕೆ ಕೊಡಿ ಅಂತ ಅವರು ಬರೆದಂಥ ಪುಸ್ತಕಗಳನ್ನು, ಜ್ಞಾನ ಸಿಂಧು ಅಂತ ಒಂದು, ಆನಂತರ ದೇವಿ ಮಹಾತ್ಮೆ ಮತ್ತು
ಹ್ಞೂ ಹ್ಞೂ ಹ್ಞೂ
ಅನುಭವ ಅಮೃತಸಾರ ಅಂತ ಇನ್ನೊಂದು ಪ್ರಭುಲಿಂಗ ಲೀಲೆಗಳು ಬರೆದಂಥ ಪುಸ್ತಕಗಳನ್ನು ಇರ್ಬೋದು. ಆ ಪುಸ್ತಕಗಳನ್ನು ಅವರು ಓದಲಿಕ್ಕೆ ಕೊಡ್ತಾರೆ. ಓದಲಿಕ್ಕೆ ಕೊಡಿ ಅಂತ ಅವ್ರ ತಂದೆ ತಾಯಿಗಳ ಕೈಯಲ್ಲಿ ಕೊಟ್ಟು ಹೋಗ್ತಾರೆ.
ಹ್ಞೂ
ಚಿದಾನಂದ ಅವಧೂತರು ದೊಡ್ಡ ಮಹಾತ್ಮ ಹುಡ್ತಾನೆ, ಅವನನ್ನು ಯಾವುದಕ್ಕೂ ಬಂಧನಕ್ಕೆ ನೀವು ಸೆಲ್ಲಿಸಬೇಡಿ, ಅವನು ಹೇಗಿರ್ತಾನೋ ಹಾಗಿರ್ಲಿಕ್ಕೆ ಬಿಡಿ ಅಂತಂದು ಹೇಳ್ತಾರೆ ಅವ್ರ ಪೂರ್ವದಲ್ಲಿ.
ಹ್ಞೂ
ಹೀಗೆ ಅದು ಅವರು ಚಿದಾನಂದ ಅವಧೂತರು ಹೇಳಿ ಬಂದಿರ್ತಾರೆ. ಅದೇ ಪ್ರಕಾರ ಅವರು ನಾಗಲಿಂಗ ಸ್ವಾಮಿಗಳು ಜನನ ಆಗ್ತಾರೆ. ಮುಂದೆ ಅವರು ಅಲ್ಲಿಂದ ವೈರಾಗ್ಯಪರರಾಗಿ ಹೊರಡ್ತಾರೆ. ಹೊರಟು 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 ಮತ್ತೆ ಗುರುಗಳನ್ನ ಅರಸ್ತಾರೆ ಅವರು, ನಮಗೊಳ್ಳೆ ಗುರುಗಳು ಬೇಕಂತ.
ಹ್ಞೂ
ಹಂಗೆ ಅರಸ್ತಾ ಅರಸ್ತಾ ಅವರು ಮುದುಗಲ್ ತಾಲೂಕು ತಲೆಕಟ್ಟು ಅಂತ ಒಂದು ಊರು ಬರುತ್ತೆ ಮುದುಗಲ್ ಹತ್ರ. ಮುದುಗಲಿಂದ ಸುಮಾರು ಒಂದು 2-3 ಕಿಲೋಮೀಟ್ರ್ ಅಷ್ಟೇ ದೂರದಲ್ಲಿ ಇದೆ ಲಿಂಗಸೂರು ತಾಲೂಕು. ಈಗ ಮುದುಗಲ್ ತಾಲೂಕು ಆಗಿದೆ.
ರಾಯಚೂರು. ಹಾಂ
ಮೊದಲಿಗೆ ಲಿಂಗಸೂರು ತಾಲೂಕಿತ್ತು, ಈಗ ಇಲ್ಲಿ ಮುದುಗಲ್ ತಾಲೂಕು ಆಗಿದೆ. ಅಲ್ಲಿ ತಲೆಕಟ್ಟು ಅಂತ ಒಂದು ಊರು ಬರುತ್ತೆ. ಆ ತಲೆಕಟ್ಟು ಅಲ್ಲಿ ನಿರುಪಾಧೀಶ್ವರರು ಅಂತ ಒಬ್ಬರು ಗುರುಗಳಿದ್ದರು. ಅವರು ನಮಗೆ ಯೋಗ್ಯ ಗುರುಗಳು ಅಂತ ತಿಳ್ಕೊಂಡು ಅವರನ್ನು ಗುರುಗಳಾಗಿ ಅವರು ಸ್ವೀಕಾರ ಮಾಡ್ತಾರೆ. ನಾಗಲಿಂಗ ಸ್ವಾಮಿಗಳು ಸ್ವೀಕಾರ ಮಾಡಿ ಅವರ ಹತ್ರ ಹೋಗಿ ಉಳಿತಾರೆ. ಉಳಿದು ಸುಮಾರು ವರ್ಷ ಅವರ ಹತ್ರ ಅವರ ಸೇವೆಗಳನ್ನು, ಅವರ ಏನು ಆಶ್ರಮದಲ್ಲಿ ಇದ್ಕೊಂಡು ಅವರ ಸೇವೆಗಳನ್ನು ಮಾಡೋದು, ಅವರಿಂದ ವಿದ್ಯೆಗಳನ್ನು ತಗೊಳ್ಳೋದು, ಅದೆಲ್ಲ ರೀತಿ ಮಾಡ್ತಾರೆ. ಮಾಡಿ ಸುಮಾರು 12 ವರ್ಷ ಅವರು ಗತಿಸಿದರು ಅಲ್ಲಿ ಆಶ್ರಮದಲ್ಲಿ ಅಂತ ಇದೆ ಇತಿಹಾಸದಲ್ಲಿ. 12 ವರ್ಷ ಅವರ ಆಶ್ರಮದಲ್ಲಿ ಇದ್ದರು ಅಂತ. ಮುಂದೆ ಏನಾಗುತ್ತೆ, ಒಂದು ಸಂದರ್ಭದಲ್ಲಿ ಆ ಊರಲ್ಲಿ ಹೋಳಿ ಹುಣ್ಣಿಮೆ ಆಚರಣೆ ಆಗುತ್ತೆ. ಆ ಹೋಳಿ ಹುಣ್ಣಿಮೆ ಆಚರಣೆ ಆಗುವಂಥ ಸಂದರ್ಭದಲ್ಲಿ ಅಲ್ಲಿ ಕಾಮದಹನ ಆಗುತ್ತೆ. ಕಾಮನ ಮೂರ್ತಿಗಳನ್ನಿಟ್ಟು ಅದನ್ನು ಸುಡುವಂಥ ಏನೋ ಪದ್ಧತಿ ಇದೆಯಲ್ಲ, ಆ ಆಚರಣೆ ಪದ್ಧತಿಯನ್ನು, ಅದನ್ನು ಕಾಮದಹನ ಚೆನ್ನಾಗಿ ಆಗತ್ತೆ ನಮ್ಮ ಊರಲ್ಲಿ ಅಂತ ಅದನ್ನು ನೋಡೋಣ ಅಂತಂತಂದು ಆ ನಿರುಪಾಧೀಶ್ವರರು ತಮ್ಮ ಶಿಷ್ಯರನ್ನು ಕರ್ಕೊಂಡು ಆ ಕಾಮದಹನ ನೋಡಲಿಕ್ಕೆ ಹೋಗ್ತಾರೆ ತಮ್ಮ ಶಿಷ್ಯರ ಜೊತೆಗೂಡಿ. ಆ ಹೋದಂಥ ಸಂದರ್ಭದಲ್ಲಿ ಒಂದು ಕಾಯನ್ನು ಹಿಡ್ಕೊಂಡು ಹೋಗಿರ್ತಾರೆ ನಿರುಪಾಧೀಶ್ವರರು, ಅವ್ರ ಗುರುಗಳು.
ಹಾಂ
ಹಿಡ್ಕೊಂಡು ಹೋದಾಗ ಅಲ್ಲಿ ಹೋಗಿ ನೋಡ್ತಾರೆ, ದೊಡ್ಡ ಬೆಂಕಿ ಹಚ್ಚಿರ್ತಾರೆ ಆ ಇದಕ್ಕೆ, ಕಾಮನ ಇದಕ್ಕೆ, ಹೋಳಿ ಹಬ್ಬ, ಈ ಬೆಂಕಿ ಹಚ್ಚಿ ಅದೆಲ್ಲ ಹಾಡು ಹಾಡೋದು ಅಥವಾ ಅದರ ಮೇಲೆ ಹೀಗೆಲ್ಲ ಆಚರಣೆ ಮಾಡ್ತಾ ಇರ್ತಾರೆ.
ಹೋಳಿ ಸುಡಲಿಕ್ಕೆ. ಹಾಂ, ಕಾಮದಾನ ನಡೀತಾ ಇರ್ತದೆ. ಹಾಂ
ಆ ಸಂದರ್ಭದಲ್ಲಿ ಅವ್ರ ಗುರುಗಳು ಹೋಗಿರ್ತಾರಲ್ಲ, ದೂರ ನಿಂತು ನೋಡ್ತಾ ಇರ್ತಾರೆ. ಅವರ ಕೈಯಲ್ಲಿರುವಂಥ ಕಾಯನ್ನು ಆ ಬೆಂಕಿ ಒಳಗಡೆ ಎಸೆದು ಬಿಡ್ತಾರೆ ನಿರುಪಾಧೀಶ್ವರರು, ಅವ್ರ ಗುರುಗಳು.
ಹ್ಞೂ
ಎಸೆದ ತಕ್ಷಣ ಆವಾಗ ಅಯ್ಯೋ ನಾನು ಮರೆತುಬಿಟ್ಟು ಕಾಯನ್ನು ಆ ಬೆಂಕಿಯೊಳಗೆ ಒಗೆದ್ಬಿಟ್ಟೆ, ನನಗದು ಕಾಯಿ ಬೇಕು, ಯಾರಾದರೂ ನಮ್ಮ ಶಿಷ್ಯರ ನೀವು ಇದ್ದೀರಲ್ಪ ಹೋಗಿ ತೊಗೊಂಡು ಬನ್ನಿ ಕಾಯಿ ಅಂತ ಅವರು ಆಜ್ಞೆ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆ ಸಂದರ್ಭಕ್ಕೆ ಯಾರು ಶಿಷ್ಯರು ಮುಂದೆ ಬರಲ್ಲ. ಅಲ್ಲಿರುವಂಥ ದೊಡ್ಡ ಬೆಂಕಿ, ಭಾಳ ದೊಡ್ಡ ಎತ್ತರ ಬೆಂಕಿ ಇರುತ್ತೆ, ಜೀವ ಭಯಕ್ಕೆ ಯಾರೂ ಹೋಗೋದಿಲ್ಲ.
ಅಂಥ ದೊಡ್ಡ ಬೆಂಕಿ, ಉರಿಯೋ ಬೆಂಕಿಯಲ್ಲಿ ಜೀವ ಭಯದಿಂದ ಸುಮ್ಮನಾಗ್ತಾರೆ. ಹಾಂ
ಅವಾಗ ನಾಗಲಿಂಗ ಸ್ವಾಮಿಗಳು ಬರ್ತಾರೆ, ಗುರುವಿಗೆ ಹೇಳ್ತಾರೆ, ನಿನ್ನ ಆಶೀರ್ವಾದ ಇದ್ದರೆ ನಾನು ಹೋಗಿ ತೊಗೊಂಡು ಬರ್ತೇನೆ ಅಂತ. ಆಯ್ತಪ್ಪ ಹೋಗಿ ನೀ ತೊಗೊಂಡು ಬಾ ಅಂತಂದು ಗುರುಗಳ ಆಶೀರ್ವಾದ ಮಾಡಿ ಕಳಿಸ್ತಾರೆ. ಆವಾಗ ಅವರು ಆ ಬೆಂಕಿ ಜಿಗಿದು ಕಾಯಲ್ಲಿದ್ದ ಕಾಯನ್ನು ಎತ್ಕೊಂಡು ಬರ್ತಾರೆ ನಾಗಲಿಂಗ ಸ್ವಾಮಿಗಳು.
ಹಾಂ
ಆವಾಗ ಅವರಿಗೆ ಯಾವುದೇ ರೀತಿಯ ಬೆಂಕಿಯಿಂದ ದೇಹಕ್ಕೆ ತೊಂದರೆ ಆಗೋದಿಲ್ಲ, ಯಾವುದೇ ರೀತಿಯ ಬೆಂಕಿಯ ತಾಪ ಅವರಿಗೆ ತಟ್ಟೋದಿಲ್ಲ. ಆ ಸಂತಸವನ್ನು ಅನುಭವಿಸ್ತಾರೆ ಯಾರು? ಇವರು ನಿರುಪಾದೀಶ್ವರರು.
ನಿರುಪಾದೇಶ್ವರ.
ಆ ಶಿಷ್ಯ ಹೋಗಿ ಆ ಕಾಯನ್ನು ತೊಗೊಂಬರುವಂಥ ಸಂತಸವನ್ನು ಕಣ್ತುಂಬ ಅನುಭವಿಸ್ತಾರೆ.
ಹಾಂ ಹಾಂ. ಇದು ಮೊದಲನೇ ಪವಾಡ ಅವ್ರದ್ದು.
ಹಾಂ, ಮೊದಲೇ ಪವಾಡ ಶಿಷ್ಯರ ಪರೀಕ್ಷೆ, ಗುರುಗಳು ಪರೀಕ್ಷೆ ಮಾಡೋದು ನಾಗಲಿಂಗ ಸ್ವಾಮಿಗಳನ್ನ.
ಹ್ಞೂ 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 ಹ್ಞೂ
ಆವಾಗ ಅವ್ರ ಪವಾಡನೇ ಮೊದಲಿಗೆ ಅವರಲ್ಲಿ ವ್ಯಕ್ತ ಆಗತ್ತೆ.
ಹ್ಞೂ
ಆವಾಗ ಆ ಕಾಯನ್ನು ತೊಗೊಂಡ್ಬಂದು ಅವ್ರು ಕೊಡ್ತಾರೆ, ಅವ್ರಿಗೆ ಖುಷಿ ಆಗತ್ತೆ. ಖುಷಿ ಆದ ತಕ್ಷಣ ಆವಾಗ ಅವರು ಅಲ್ಲೇ ಅವ್ರನ್ನ ಬೆಳ್ಕೊಡ್ತಾರೆ ಗುರು ತಮ್ಮ ಶಿಷ್ಯನನ್ನು ನಾಗಲಿಂಗ ಸ್ವಾಮಿಗಳನ್ನ.
ಹ್ಞೂ
ಸಾಕು, ಇಲ್ಲಿವರೆಗೆ ನೀನು ವಿದ್ಯೆ ಅದೆಲ್ಲ ಕಲ್ತಿದ್ದು ಸಾಕು, ಇನ್ಮೇಲೆ ನಿನಗೇನು ವಿದ್ಯೆ ಅವಶ್ಯಕತೆ ಇಲ್ಲ, ನೀ ಎಲ್ಲ ಪರಿಪೂರ್ಣ ಆಗಿದ್ದೀಯಾ, ಇನ್ನು ನೀನು ಲೋಕೋದ್ಧಾರಕ್ಕಾಗಿ ಹೊರಡು ಅಂತಂತಂದು ಅವನಿಗೆ ಆಶೀರ್ವಾದ ಮಾಡಿ ಕಳಿಸಿಬಿಡ್ತಾರೆ ನಾಗಲಿಂಗ ಸ್ವಾಮಿಗಳಿಗೆ. ಆವಾಗ ಮುಂದೆ ಅವರು ಸಂಚಾರ ಮಾಡ್ತಾ ಮಾಡ್ತಾ ಹೊರಡ್ತಾರೆ. ಅವರು ಅವರ ಚರಿತ್ರೆಯಲ್ಲಿ ಬರುತ್ತೆ ಏನಂತಂದರೆ, ಪ್ರಥಮವಾಗಿ ಅವರು ಬಿಜವಾಡ ಅನ್ನೋ ಒಂದು ಗ್ರಾಮಕ್ಕೆ ಹೋದರು ನಾಗಲಿಂಗ ಸ್ವಾಮಿಗಳು ಅಂತ ಬರುತ್ತೆ. ಆ ಊರೊಳಗೆ ಹೋದಾಗ ಅಲ್ಲಿ ಗ್ರಾಮದೇವಿ ದೇವಸ್ಥಾನ ಇರುತ್ತೆ.
ಹ್ಞೂ
ಆ ಗ್ರಾಮದೇವಿ ದೇವಸ್ಥಾನಕ್ಕೆ ಹೋಗಿ ಅವರು ನಮಸ್ಕಾರ ಮಾಡಬೇಕಂತ ಹೋಗ್ತಾರೆ. ಕಟ್ಟಿಗೆ ಮೂರ್ತಿ, ಕಾಷ್ಟಶಿಲ್ಪ ಇರೋದಂಥ ಮೂರ್ತಿ. ಆ ಕಟ್ಟಿಗೆ ಮೂರ್ತಿಗೆ ಅವರು ಸಿಂಹವಾಹಿನಿಯಾಗಿರ್ತಾಳೆ ಅದು ಕಟ್ಟಿಗೆ ಮೂರ್ತಿ. ಅವಳನ್ನು ನಮಸ್ಕಾರ ಮಾಡಬೇಕು ದೇವಿಗೆ ಅಂತಂತಂದು ಆ ಕಟ್ಟಿಗೆ ಮೂರ್ತಿ ಮುಂದ್ಗಡೆ ಅವರು ತಲೆಬಾಗಿ ನಮಸ್ಕಾರ ಮಾಡ್ತಾರೆ.
ಹ್ಞೂ
ತಲೆಬಾಗಿ ನಮಸ್ಕಾರ ಮಾಡಿ ಹೇಳ್ತಾರೆ. ತಲೆಬಾಗಿ ನಮಸ್ಕಾರ ಮಾಡಿ ಏಳುವಂಥ ಸಂದರ್ಭದಲ್ಲಿ ಆ ಕಟ್ಟಿಗೆ ಮೂರ್ತಿ ಏನಿತ್ತಲ್ಲ ಅದು ಜೀವ ಸ್ವರೂಪ ಬಂದ್ಬಿಡುತ್ತೆ, ನಿಜ ಸ್ವರೂಪ ಆಗಿಬಿಡ್ತಾಳೆ ದೇವಿ.
ಹ್ಞೂ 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 ಪ್ರತ್ಯಕ್ಷ ಆಗ್ತಾರೆ.
ಅಂದರೆ ಪ್ರತ್ಯಕ್ಷನೇ ಆಗಿಬಿಡ್ತಾಳೆ.
ಹಾಂ ಹಾಂ.
ಅಂದರೆ ಕಟ್ಟಿಗೆ ಮೂರ್ತಿ ಹೋಗಿ ನಿಜವಾದ ಸಿಂಹ, ನಿಜವಾದ ದೇಹ, ದೇವಿಯ ಅವತಾರ ಅಲ್ಲಿ ಪ್ರತ್ಯಕ್ಷ ಆಗಿಬಿಡುತ್ತೆ ಅವರಿಗೆ, ನಾಗಲಿಂಗ ಸ್ವಾಮಿಗಳಿಗೆ.
ಹ್ಞೂ ಹ್ಞೂ
ಅವರು ಮೇಲೆ ಏಳೋತ್ಲೆ ಅಂತಂದರೆ ಆ ನಿಜ ಸ್ವರೂಪ ನೋಡಿ ಭಯಗೊಂಡ್ಬಿಡ್ತಾರೆ ನಾಗಲಿಂಗ ಸ್ವಾಮಿಗಳು.
ಹ್ಞೂ
ಭಯಗೊಂಡು ಒಂಥರ ಗಾಬರಿ ಆಗ್ತಾರೆ. ಗಾಬರಿ ಆಗಿದ ತಕ್ಷಣ ಆವಾಗ ತಾಯಿ ಅವರಿಗೆ ಒಂದು ಅಭಯವನ್ನು ಕೊಡ್ತಾಳೆ.
ಹ್ಞೂ
ದೇವಿ ಆದಿಶಕ್ತಿ ಒಂದು ಅಭಯವನ್ನು ಕೊಡ್ತಾಳೆ. ಯಾಕೆ ಹೆದರ್ತೀಯ ನೀನು ಅಂತ, ಯಾಕೆ ಭಯಗೊಳ್ತೀಯ, ನಾನು ಬೇರೆ ಅಲ್ಲ, ನೀನು ಬೇರೆ ಅಲ್ಲ, ನನ್ನ ಅಂಶನೇ ನೀ ಇದ್ದೀಯ, ಹಾಗಾಗಿ ನೀನನ್ನು ಹೆದರಬೇಡ, ಇನ್ನು ಮೇಲಿಂತ್ರ ಜಗತ್ತೇ ನಿನಗೆ ಹೆದರುವಂತಾಗಲಿ ಅಂತ ಅಭಯವನ್ನು ಕೊಟ್ಟು ಕಳಿಸ್ತಾಳೆ.
ಹ್ಞೂ ಹ್ಞೂ ಹ್ಞೂ
ಅದು ಮೊದಲೇ ದೇವಿಯ ಆಶೀರ್ವಾದ ಅವರು ನಾಗಲಿಂಗ ಸ್ವಾಮಿಗಳಿಗೆ. ಸ್ವತಃ ದೇವಿನೇ ನಾನು ಇರೋದು, ನಾನು ನೀನು ಒಂದೇ ಇರೋದ್ರುವಾಗ ನೀನು ಹೆದರಬೇಡ ಅಂತಂತಂದು ಅವರು ಅಭಯ ಕೊಟ್ಟು ಮತ್ತು ಜಗತ್ತು ನಿನಗೆ ಹೆದರುವಂತಾಗಲಿ ಅಂತ ಅಭಯ ಕೊಟ್ಟು ಕಳಿಸ್ತಾಳೆ ದೇವಿ. ಹೀಗೆ ಅವರು ಸಂಚಾರ ಮಾಡ್ತಾ ಮುಂದೆ ಮತ್ತೆ ಸಂಚಾರ ಮುಂದುವರಿಸ್ತಾರೆ. ಆ ನಂತರ ಅವರು ತಿಂತಣಿಗೆ ಹೋದರು ಅಂತ ಬರುತ್ತೆ ಚರಿತ್ರೆ. ತಿಂತಣಿ ಅಂತಂದರೆ ಗುಲ್ಬರ್ಗ ಸಮೀಪ ಅದು ತಿಂಥಣಿ, ಶಹಪುರ, ಸುರಪುರ ತಾಲೂಕು, ಸುರಪುರ ತಾಲೂಕು ತಿಂಥಣಿ ಅಂತ ಬರುತ್ತೆ.
ಸುರಪುರ.
ಅಲ್ಲಿ ಒಂದು ನದಿ ಹರಿಯುತ್ತೆ, ಭೀಮಾ ನದಿ. ಭೀಮಾ ನದಿ ಹರಿಯುತ್ತೆ. ಆ ನದಿ ಪಕ್ಕದಲ್ಲಿ ಅವರು ಗುಹಾ ಪ್ರವೇಶ ಮಾಡಿದಂಥ ಸ್ಥಳ ಅದು.
ಹ್ಞೂ
ಯಾರು? ತಿಂಥಣಿ ಮೌನೇಶ್ವರರು. ಅವರು ಬಸವಣ್ಣವರ ಕಾಲದಲ್ಲವರು ಮೌನೇಶ್ವರರು ಆಗಿ ಹೋದವರು.
ಹ್ಞೂ ಹ್ಞೂ
ಅವರು ದೊಡ್ಡ ಮಹಾತ್ಮರು, ಬಹಳ ವಚನಕಾರರು ಅವರು ಮೌನೇಶ್ವರರು. ಅವರ ಒಂದು ದೇವಸ್ಥಾನಕ್ಕೆ ಇವರು ಹೋಗ್ತಾರೆ. ಅವರು ಗುಹೆಯಲ್ಲಿ ಹೋಗಿ ಅದೃಶ್ಯ ಆಗಿಬಿಟ್ಟಿದ್ದಾರೆ. ಯಾರು? ಮೌನೇಶ್ವರರು. ಅವರ ಸಮಾಧಿ ಸಿಕ್ಕಿಲ್ಲ, ಅವ್ರ ಗುಹೆಯಿಂದನೇ ಅದೃಶ್ಯ ಆಗಿಬಿಟ್ಟಿದ್ದಾರೆ. ಅವರು ಸಮಾಧಿ ಆಗಿದ್ದು ಎಲ್ಲೂ ಗೊತ್ತಿಲ್ಲ.
ಹ್ಞೂ
ಅವರು ಇದರಲ್ಲಿ ಗುಹೆಯಿಂದನೇ ಹೋಗಿಬಿಟ್ಟಿದ್ದಾರೆ. ಕೈಲಾಸ ಯಾತ್ರೆ ಮಾಡಿದರು ಅಂತ ಅಲ್ಲಿ ಬರುತ್ತೆ. ಅವರ ನಿಜವಾದ ಸಮಾಧಿ ಸಿಕ್ಕಿಲ್ಲ. ಅವ್ರ ಗುಹೆಗೆ ಹೋದವರು ಬಂದೇ ಇಲ್ಲ.
ಹ್ಞೂ ಹ್ಞೂ
ಅಲ್ಲಿಂದ ಗುಹಾ ಪ್ರವೇಶ ಅಂತ ಅದು ಅಲ್ಲಿ ಅವರ ಚರಿತ್ರೆಯಲ್ಲಿ ಬರುತ್ತೆ ಕೊನೆಯ ಹಂತದಲ್ಲಿ. ಆ ಒಂದು ಗುಹೆಗೆ ಇವರು ಹೋಗ್ತಾರೆ ನಾಗಲಿಂಗ ಸ್ವಾಮಿ. ಮೌನೇಶ್ವರ ಹೋಗಿ ಏನೋ ಐಕ್ಯ ಆದಂಥ ಗುಹೆ ಏನಂತಂತಾರಲ್ಲ, ಆ ಗುಹೆಗೆ ಇವರು ಹೋಗ್ತಾರೆ. ಹೋಗಿ ಇವರು ಬರೋದೇ ಇಲ್ಲ ವಾಪಸ್ ಅಲ್ಲಿಂದ.
ಹ್ಞೂ ಹ್ಞೂ
3 ದಿವಸಗಳ ನಂತರ, 3 ದಿವಸಗಳವರೆಗೂ ಭಕ್ತರು ಕಾಯ್ತಾರೆ. ಇವರು ಹೋಗೋದನ್ನು ನೋಡಿರ್ತಾರೆ ಅಲ್ಲಿರುವಂಥ.
ಹೌದು ಹೌದು. ಹಾಂ ಹಾಂ ಹಾಂ
ಆಮೇಲೆ ಇವರು ವಾಪಸ್ ಬರೋದೇ ಇಲ್ಲ ಹೋದವರು. 3 ದಿವಸಗಳ ಕಾಯ್ತಾರೆ. ಮೂರನೇ ದಿವಸಕ್ಕೆ ಇವರು ಅಲ್ಲಿಂದ ವಾಪಸ್ ಬರ್ತಾರೆ.
ಹ್ಞೂ ಏನಿಲ್ಲ, ಆಹಾರ ಗೀಹಾರ ಏನಿಲ್ಲ, ಊಟ ನೀರು ಏನಿಲ್ಲ.
ವಾಪಸ್ ಬಂದಾಗ ಏನೂ ಇಲ್ಲ, ಏನೇ ಇಲ್ಲ, ಸುಮ್ಮನೆ ಗುಹೆಯೊಳಗೆ ಹೋಗಿಬಿಡ್ತಾರೆ.
ಹಾಂ ಹಾಂ ಹಾಂ
ಗುಹೆಯೊಳಗೆ ಹೋಗಿ ನೋಡಿದರೂ ಸಹಿತ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಅದು ಚಿಕ್ಕದಾಗಿರೋ ಗುಹೆ ಇದೆ ಅಲ್ಲಿ.
ಹ್ಞೂ
ಆ ಗುಹೆಯೊಳಗೆ ಹೋಗಿ ನೋಡ್ತಾರೆ, ಅಲ್ಲಿ ಗುಹೆಯೊಳಗೆ ಇವರು ಸಿಗೋದೇ ಇಲ್ಲ ನಾಗಲಿಂಗ ಸ್ವಾಮಿಗಳು.
ಹ್ಞೂ ಹ್ಞೂ ಹ್ಞೂ
ಹೋದವರು ಬರಲೇ ಇಲ್ಲಲ್ಲ ಅಂತ ಅರ್ಚಕರು ಹೋಗಿ ನೋಡಿದರು, ಇದ್ದಿದ್ದೇ ಇಲ್ಲ. ಮುಂದೆ ಮೂರನೇ ದಿವಸ ನಂತರ ವಾಪಸ್ ಬರ್ತಾರೆ. ಸ್ವತಃ ಮೌನೇಶ್ವರರೇ ಈ ರೂಪದಿಂದ ಬಂದರು ಅಂತ ಭಕ್ತರು ತಿಳ್ಕೊಳ್ತಾರೆ. ಅವಾಗ ಹೋದಂಥ ಮೌನೇಶ್ವರರು ನಾಗಲಿಂಗ ಸ್ವಾಮಿಗಳ ರೂಪದಲ್ಲಿ ಬಂದರು ಅಂತ ಇವರು ಅವರು ಒಂದೇ ಅಂತನ್ನೋ ಒಂದು ಭಾವನೆಯನ್ನು ವ್ಯಕ್ತಪಡಿಸ್ತಾರೆ.
ನಾಗಲಿಂಗ ರೂಪದಲ್ಲಿ ಬಂದರು. ಹಾಂ ಹಾಂ ಹಾಂ
ಮೂರನೇ ದಿವಸ ನಂತರ ಬರ್ತಾರೆ. ಹಾಗೆ ಬರ್ತಾರೆ. ಮುಂದೆ ಬಂದು ಮತ್ತೆ ಅವರ ಸಂಚಾರ ಅಲ್ಲೆಲ್ಲ ಸಂಚಾರ ಮಾಡ್ತಾರೆ. ಗದಗ ಬಂದರು ಅಂತ ಹೇಳ್ತಾರೆ ಅವರು.
ಹ್ಞೂ ಹ್ಞೂ
ಗದಗದಲ್ಲಿ ಸುಮಾರು ವರ್ಷ ಅವರು ಉಳ್ಕೊಂಡ್ರು ಅಂತ ಇದೆ ಅವರ ಇತಿಹಾಸದಲ್ಲಿ. ಒಂದು ನಾಲಬಂದದವರ ಮನೆತನ ಅಂತ ಬರುತ್ತೆ ಗದಗದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆ ನಾಲಬಂದದವರ ಮನೆತನದಲ್ಲಿ ಇದ್ದರು ನಾಗಲಿಂಗ ಸ್ವಾಮಿಗಳು. ಅಲ್ಲಿ ಇದ್ಕೊಂಡ್ಬಿಟ್ಟು ಅವರು ಅದೇ ಜ್ಞಾನ ಸಿಂಧು ಪುಸ್ತಕ, ದೇವಿ ಮಹಾತ್ಮೆ ಮತ್ತು ಅನುಭವ ಸಾರ ಅಂತ ಪ್ರಭುಲಿಂಗ ಲೀಲೆ, ಪ್ರಭು ಅನುಭವ ಸಾರ ಅಂತ ಅದೊಂದು ಪುಸ್ತಕ, ಅದನ್ನು ಅವರು ಅಧ್ಯಯನ ಮಾಡಿದರು ಆ ಸಂದರ್ಭದಲ್ಲಿ ಅಂತ ಅವರ ಚರಿತ್ರೆಯಲ್ಲಿ ಬರುತ್ತೆ. ಸ್ವಾಮಿಗಳು ಸಿದ್ಧಾರೂಢ ಸ್ವಾಮಿಗಳು ಹೇಳಿದ ಪುರಾಣದಲ್ಲಿ. ಅಲ್ಲಿ ಅದೆಲ್ಲ ಸುಮಾರು ಪವಾಡಗಳನ್ನು ಮಾಡಿದರು ನಾಗಲಿಂಗ ಸ್ವಾಮಿಗಳು.
ಹ್ಞೂ ಹ್ಞೂ
ಅಲ್ಲಿ ಮಾಮಲೆದಾರನ ಕಚೇರಿಗೆ ಹೋಗಿ ಹಾವಾಡಿಗ ಆಟವನ್ನು ಆಡಿದ್ದು.
ಹ್ಞೂ
ಆ ನಂತರ ಅಲ್ಲಿ ಕಬಾಡಿಯವರ ಮಂಥನ ಅಂತ ಬರುತ್ತೆ, ಕಬಾಡಿಯವರ ಮಂಥನಕ್ಕೆ ಆಶೀರ್ವಾದ ಮಾಡಿ ಬಂದಿತ್ತು.
ಹ್ಞೂ ಹ್ಞೂ
ಈ ರೀತಿ ಅಲ್ಲಿ ಒಂದಷ್ಟು ಪವಾಡಗಳು ನಾಗಲಿಂಗ ಸ್ವಾಮಿಗಳು ಮಾಡ್ತಾರೆ. ಮಾಡಿ ಅಲ್ಲಿಂದ ಅವರು ನವಲಗುಂದಕ್ಕೆ ಬರ್ತಾರೆ ಮೊದಲಿಗೆ ಇಲ್ಲಿ.
ಇಲ್ಲಿ ಹಾಂ, ಮೊದಲಿಗೆ ಬಂದದ್ದು ಫಸ್ಟು.
ಹೌದು, ಮೊದಲಿಗೆ ಇಲ್ಲಿ ಬಂದಾಗ.
ಹಾಂ ಹಾಂ.